ಕೊಳಕೆರತ್ತೋರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾಂಡ್ರನ ಬಲದ ಮಲ್ಲ ಚಾಂತೇರ್ಲು.
ಓಕೆ, ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ್ನ ಬಲ್ಲವಲ್ಲ ಚಾನ್ಸ್ ನೇರ್ಲು. ಇದ ಮಟ್ಟದ ಮಾತ್ರ ಕಂಬಳದಲ್ಲ ಒಂದನೇ ಬಹುಮಾನದ ತೀರ್ಪಡೆ ನೇರ್ಲು. ಹನ್ನೆರಡು ಮೂವತ್ತ ಆರು, ಒನ್ ಟೂ ತ್ರೀ ಸಿಕ್ಸ್. ಏರ್ ಬರ್ತೀರಿ ಚಾನ್ಸ್ ಆಗಲೇ ಚಾನ್ಸ್ ಇರ್ಲಿ ಬರ್ತಾನ. ಐದು ಗಂಟೆ ಹಿಡ್ದು ಐನೇ ಕಾಲು ಗಂಟೆದ ಪುರ್.
ಇಸ್ಲಾಂ ಗೌಡ ಗಡಿಪಾಡು ಮನೆ ಪ್ರೇಮನಾಥ್ ಪೆರ್ಗಾಡಿಯನ ಬಲದ ಮಲ್ಲ ಚಾಂತೇರ್ಲು.
ಹಾ, ಇಚ್ಲಂಗೋಡು ಗಡುಪಾಡಿ ಮನೆ ಪ್ರೇಮನಾಥ್ ಪೆರ್ಗಡರ್ನ ಬಲ್ಲ ಮಲ್ಲ ಚಾನ್ಸ್ ತೆರಲು. ಹದಿಮೂರು ಇಪ್ಪತ್ತ ಎರಡು.
ಮಿಜಾರ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ಚಾಂತೇರ್ಲು.
ವಿಜಯ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ತೆರಲು. ವಿಜಯ ಪ್ರಸಾದ್ ನಿಲಯ ಹನ್ನೊಂದು ಎಪ್ಪತ್ತ ಒಂದು.
Mangaluru ಕೋಡಿಗಳು ಕುರುಹಂಬ ಹೇಮ ಸುಧಾಕರ ಶೆಟ್ಟನ ಬಲದ ಮಲ್ಲ ಚಾಂತೇರ್ಲು.
ಮಂಗಳೂರು ಕೋಡಿಕಲ್ ಕುರುವಂಬ ಹೇಮ ಸುಧಾಕರ್ ಶೆಟ್ಟರ್ನ
ವಿಟ್ಲ ಕೊಂಡಡ್ಕ ಮರುವಾಳ ಜಯಂತ್ ದಾಸೇರ್ನ ಬಲದ ಮಲ್ಲ ಜತ್ತಿಯರ್ಲು.
ಹನ್ನೆರಡು ತೊಂಬತ್ತ ಎಂಟು.
ಹತ್ತೂರು ಮನ್ಮಥ್ ಜಯ ಶೆಟ್ಟನ ಬಲದ ಮಲ್ಲ ಒಂದೇ ನಂಬರ್ ಚಾಂತೇರ್ಲು.
ಹತ್ತೂರು ಮಾನವತ ಜಯಶೆಟ್ಟರ್ನ ಭುಜನ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ತರಲು. ಹತ್ತೂರು ಎ ಹನ್ನೆರಡು ಸೊನ್ನೆ ಆರು, ಟ್ವೆಲ್ವ್ ಜೀರೋ ಸಿಕ್ಸ್.
ವಿಜಯನ
ಜೋಡುಕರೆ ಕಂಬಳೋತ್ಸವದ
ಎಂಬತ್ತು ಬಡಗ ಬೆಟ್ಟು ಕಲ್ಲಬಾಪು
ಒಂಚೂರು ನೀರು
ಬಯ್ಯದ ಸಭಾಲೇಸರು ನಮ್ಮೊಟ್ಟಿಗೂ ಪಾಲ್ಪಡೆಪಿನ ಮಲ್ಲ ಬಿನ್ನೆರಾದಿ
ಶ್ರೀಕ ಸಂದೀಪ್ ಶೆಟ್ಟನ ಬಲದಲ್ಲೇ ಚಾಂತೇರ್ಲು ರಾಮ ಕರೆಟ್.
ಶರತ್ ನೀರಾವರಿ ವ್ಯವಸ್ಥೆ.
ಪಿತ್ರೋಡಿ ಕಲಾಯಿ ಬೈಲ್ ದಾಖಲೆ ಲಕ್ಷ್ಮಣ ಕರೆಟ್.
ಭಾರತೀಯ ಜನತಾ ಪಾರ್ಟಿದ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರು
ಹಾ, ಅನಿಲ್ ಮೇಂಡರ್ ಒಂಜಿ.
ಪಿತ್ರೋಡಿ ಕಲಾಯಿ ಬೈಲು ಸ್ನೇಹ ಚೇತನ್
ಬಿ ವೈ ವಿಜಯೇಂದ್ರ ಬಕ್ಕ.
ಸ್ವಾಗತ. ಅಂಚನೆ ಶ್ರೀಯುತ ದಿನಕರ್ ಶೆಟ್ಟಿ ಮುಂಬೈ ಸಂಘದ ಅಧ್ಯಕ್ಷರ್ಲ ನಮ್ಮೊಟ್ಟಿಗೆಲ್ಲರಿ
ಹತ್ತೂರು ಮನ್ಮಥ್ ಜೆ ಶೆಟ್ಟನ ಬಲದ ಮಲ್ಲ ಎರಡನೇ ನಂಬರ್ ಚಾಂತೇರ್ಲು.
ಹತ್ತೂರು ಮನ್ಮಥ ಜಯಶೆಟ್ಟರ್ ಎರಡನೇ ನಂಬರ್ದ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ರಾಮಕರಡಿ ಬರಂದಿಪ್ರ ಹತ್ತೂರು ಮನ್ಮಥ ಜಯಶೆಟ್ಟನ ಬಿ ಹನ್ನೆರಡು ಹದಿನೈದು.
ಇರೆಗ್ಲ ಮೋಕೆದ ಸ್ವಾಗತ ನಿಂಕುಲ್ ಬೈತದಿಲ್ಲ. ಶ್ರೀಯುತ
ಮಿಯಾರ್ ಮಂಜ ಮನೆ ಆನಂದ ಶೆಟ್ಟನ ಬಲದ ಚಾಂತೇರ್ಲು ರಾಮ ಕರೆಟ್.
ಹಾ
ಶ್ರೀಯುತ ಶ್ರೀಧರ್ ಶೆಟ್ಟರ್ ನಮ್ಮೊಟ್ಟಿಗೆ ಒಲ್ಲೇರಿ ಇರೆಗ್ಲ ಮೋಕೆದ ಸ್ವಾಗತ ನಿಂಕುಲ್ ಬೈತದಿಲ್ಲ.
ಕೂಳೂರು ಪೈಯಲು ಪಿ ಆರ್ ಶೆಟ್ನ ಬಲದ ಮಲ್ಲ ಒಂದೇ ನಂಬರ್ ಚಾಂತೇರ್ಲು ಲಕ್ಷ್ಮಣ ಕರೆಟ್.
ಅಂಚನೆ ಮಾಧವ ಮಾವೆಲ ಇಂಕುಲೊಟ್ಟಿಗೆ ಇರೆಗ್ಲ ಮೋಕೆದ ಸ್ವಾಗತ.
ಹಾ
ಅಂಚನೆ ಕೆ ಎಂ ಎಫ್ the ನಿರ್ದೇಶಕರಾಯನಂಚಿನ ಸವಿತಾ ಶೆಟ್ಟರ್ ನಮ್ಮೊಟ್ಟಿಗೆ ಇರೆಗ್ಲ ಮೋಕೆದ ಸ್ವಾಗತ.
ಕೂಳೂರು ಪೊಯ್ಯಲ್ ಪಿ ಆರ್ ಶೆಟ್ನ ಒಂಜಿನ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ಇರ್ಲು ಲಕ್ಷ್ಮಣ ಕರೆಕ್ಟ್ ಉಲ್ಲೇರು.
ಇರೆಗತ್ತು
ಹತ್ತ
ಕೂಳೂರು ಪೈಯಲು ಪಿ ಆರ್ ಶೆಟ್ನ ಬಲದ ಮಲ್ಲ ಒಂದೇ ನಂಬರ್ ಚಾಂತೇರ್ಲು.
ಕೂಳೂರು ಪೊಯ್ಯಲು ಕೂಳೂರು ಪೊಯ್ಯಲ್ ಪಿ ಆರ್ ಶೆಟ್ನ ಬಲದ ಮಲ್ಲ ವಿಭಾಗದ ಒಂಜಿನ ನಂಬರ್ದ ಚಾನ್ಸರ್ಲು ಲಕ್ಷ್ಮಣ ಕರೆಕ್ಟ್ ಬರ್ದಿಪ್ರ ಕೂಳೂರು ಪೊಯ್ಯಲು ಎ ಹನ್ನೆರಡು ಮೂವತ್ತ ಐದು.
ಕೂಳೂರು ಪೈಯಲ್ ಪಿ ಆರ್ ಶೆಟ್ನ ಬಲದ ಮಲ್ಲ ಎರಡನೇ ನಂಬರ್ ಚಾಂತರ್ಲು.
ಕೂಳೂರು ಪೊಯ್ಯಲು ಪಿ ಆರ್ ಶೆಟ್ನ ಬಲ್ಲದ ಮಲ್ಲ ಎರಡನೇ ನಂಬರ್ದ ಕೂಳೂರು ಪೊಯ್ಯಲು ಬಿ
ಸ್ಟೇಜ್ ಎದುರುಡುಪುನಂಚಿನ ಬ್ಯಾರಿಕೇಡ್ ದಯಮಂತದ.
ಹದಿಮೂರು ಮೂವತ್ತೈದು.
ನಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರಿನ ಬಲದ ಮಲ್ಲ ಒಂದೇ ನಂಬರ್ದ ಚಾಂತರ್ಲು ಕರ್ಣಕಮಲದ ಸಮಾನ ಭವನದರ್ಲು.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ದ ಹನ್ನೊಂದು ಮೂವತ್ತ ನಾಲ್ಕು.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರಿನ ಬಲ್ಲದ ಮಲ್ಲ ಎರಡನೇ ನಂಬರ್ದ ಚಾಂತರ್ಲು.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನ ಎರಡನೇ ನಂಬರ್ದ ಬಲ್ಲದ ಮಲ್ಲ ಹನ್ನೆರಡು ಇಪ್ಪತ್ತೆರಡು. ಕೋಟ್ಯಾಂಡಲ ಇಟ್ಲಂಗೋಡು ಗಡಿಪಾಡಿ ಮನೆ ಪ್ರೇಮನಾಥ ಪೆರ್ಗಡೇರು.
ಕುರ್ನಾಡು ಗೊತ್ತ ಭಂಡಾರದ ಮನೆ ಸೋಮನಾಥ್ ನಾಯಕರ ಬಲದ ಮಲ್ಲ ಚಾಂತರ್ಲು. ಇರದೆ ಪರಿಚಯ
ಕೂರ್ನಾಡು ಗುತ್ತು ಭಂಡಾರ ಮನೆ ಸೋಮನಾಥ ನಾಯ್ಕರ್ನ ಬಲ್ಲದ ಮಲ್ಲ ವಿಭಾಗದ ಚಾನ್ಸರ್ಲು ಲಕ್ಷ್ಮಣ ಕರಡು ಬರದಿಪ್ಪನ ಹದಿಮೂರು ಹತ್ತು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂದೇ ನಂಬರ್ದ ಚಾಂತರ್ಲು.
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲದ ಮಲ್ಲ ಒಂದನೇ ನಂಬರ್ದ ಚಾನ್ಸರ್ಲು ರಾಮಕಟ್ಟು ಬರಂದಿಪ್ಪನ ನಂದಳಿಕೆ ಹನ್ನೊಂದು ಎಪ್ಪತ್ತ ಮೂರು.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ ಬಲದ ಮಲ್ಲ ಎರಡನೇ ನಂಬರ್ ಒಂದೇ ನಂಬರ್ದ ಚಾಂತರ್ಲು.
ಆ ರಾಮಕರಣ ಬರಂದಿಪ್ರ ಮಾಳ ಆನಂದ ನಿಲಯ ಶೇಖರ್ ಶೆಟ್ಟರ್ ಬಲದ ಮಲ್ಲ ಒಂದನೇ ನಂಬರ್ದ ಮಾಳ ಆನಂದ ನಿಲಯ ಎ ಹನ್ನೊಂದು ಎಂಬತ್ತ ಆರು ಅರವತ್ತ ಆರು ಇಲೆವೆನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ನ ಎರಡನೇ ನಂಬರ್ದ ಬಲ್ಲ ಮಲ್ಲ ಚಾನ್ಸರ್ಲು.
ಲಕ್ಷ್ಮಣ ಕರಡ್ ಬರಂದಿಪ್ಪನ ಮಾಳ ಆನಂದ ನಿಲಯ ಶೇಖರ್ ಶೆಟ್ಟರ್ ಬಲದ ಮಲ್ಲ ಎರಡನೇ ನಂಬರ್ದ ಮಾಳ ಆನಂದ ನಿಲಯ ಬಿ ಹನ್ನೆರಡು ಎಪ್ಪತ್ತ ಒಂಬತ್ತು ಟ್ವೆಲ್ವ್ ಪಾಯಿಂಟ್ ಸೆವೆನ್ ನೈನ್.
ಪಿತ್ರೋಡಿ ಕಳೆ ಬಯಲು ಸ್ನೇಹ ಚೇತನ್ ಸುವರ್ಣ ಬಲದ ಮಲ್ಲ ಚಾಂತರ್ಲು.
ಪಿತ್ರೋಡಿ ಕಲಾಯ ಬಯಲ್ ಸ್ನೇಹ ಚೇತನ್ ಸುವರ್ಣ ಬಲದ ಮಲ್ಲ ರಾಮಕರಡ್ ಬರದಿಪ್ಪನ ಪಿತ್ರೋಡಿ ಕಲಾಯ ಬಯಲು ಹನ್ನೆರಡು ಅರವತ್ತ ಎರಡು ಟ್ವೆಲ್ವ್ ಪಾಯಿಂಟ್ ಸಿಕ್ಸ್ ಟು.
ನಂದಳಿಕೆ ಶ್ರೀಕಾ ನಂದಳಿಕೆ ಶ್ರೀಕಾಂತ ಭಟ್ರ ಬಲದ ಮಲ್ಲ ಎರಡನೇ ನಂಬರ್ ತರ್ಲು.
ಲಕ್ಷ್ಮಣ ಕರಡ್ ಬರಂದಿಪ್ಪನ ನಂದಳಿಕೆ ಶ್ರೀಕಾಂತ್ ಭಟ್ರ ಬಲದ ಮಲ್ಲ ಎರಡನೇ ನಂಬರ್ದ ನಂದಳಿಕೆ ಬಿ ಹದಿಮೂರು ಇಪ್ಪತ್ತು ತರ್ಟೀನ್ ಪಾಯಿಂಟ್ ಟೂ ಜೀರೋ.